ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಡಿಸೈರ್ ಒಂದು ಗಾಡಿ ಕಳ್ಸ್ಬಿಡೋ, ಸ್ವಿಫ್ಟು.
ಹೌದು, 2018 ಮಾಡಲು.
ಓನರ್ನ?
ಡಿಸೈರಾ?
ಹಾಂ, Swift Dzire.
Swift ಯಾವ್ದು ನೋಡಿ ಅದು.
K 07 4697.
K 0
07 B.
ಹಾಂ ಸರ್, 22 ಮಾಡಲ್, 22 ಮಾಡಲು.
22 ಮಾಡಲ ಇದು?
ಹಾಂ.
ಓನರ್ನ?
ಸರ್?
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
All document running sir.
ಎಲ್ಲೋ ಬೋರ್ಡಲ್ಲ ಗಾಡಿ?
ಹಾಂ, ಎಲ್ಲ ಬೋರ್ಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ ಸರ್, NOC ready ಇದೆ.
NOC ready ಇದೆಯಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಅದು 80,000 ಓಡಿದೆ.
Tyre condition?
ಹಾಂ, ಟೈರ್ ಎಲ್ಲ ಚೆನ್ನಾಗಿದೆ, ನಾಲ್ಕು ಹೊಸ ಟೈರ್ ಇದಾವೆ ಸರ್.
ನೀವು ಟೈರ್ ಹಾಕ್ಸಿದ್ದೀರಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
Sir, power window, power steering, music system, Android system ಇದೆ.
ಹ್ಞೂ ಹ್ಞೂ
ಎಲ್ಲ ಇದೆ.
ಟೂರ್ಸಾ ಯಾವುದು ಇದು?
Tour sir.
Tours.
ಹ್ಞೂ.
ಬಡ ನೀಟಾಗೈತೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಹಾಂ ಹಾಂ.
ನೀಟಾಗೈತೆ ಗಾಡಿ. ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಹಾಂ ಸರ್, ಬೆಂಗಳೂರು.
ಬೆಂಗಳೂರಾ?
ಹಾಂ.
ಎಲ್ಲಿ ಲೊಕೇಶನ್, ಬೆಂಗಳೂರು ಏರಿಯಾ?
ದೊಡ್ಡ ಇದು ಜಿಂದಾಲ್.
ಜಿಂದಾಲ್.
ಹ್ಞೂ.
Okay, after market Android system ಹಾಕ್ಸಿದ್ದೀರಾ?
ಹೌದು ಸರ್.
ಎಷ್ಟು ಹೇಳ್ತಾ ಸರ್ ರೇಟ್ ಗಾಡಿಗೆ?
ಹಾಂ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್? ಸರ್, 6.80 ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಲೋನ್ ಆಪ್ಷನ್ ಐತನ ಗಾಡಿಗೆ?
ಇದೆ ಸರ್ ಲೋನ್ ಆಪ್ಷನು.
ಲೋನ್ ಆಪ್ಷನ್ ಕೊಡ್ತೀರಾ?
ಹಾಂ.
ಈ ಗಾಡಿ ಮೇಲೆ ಲೋನ್ ಇಲ್ಲಲ್ಲ?
ಹಾಂ.
ಈ ಗಾಡಿ ಮೇಲೆ ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಇಲ್ಲ, ಲೋನ್ ಕ್ಲಿಯರ್ ಆಗಿದೆ.
ಲೋನ್ ಕ್ಲಿಯರ್ ಆಗಿದೆ.
ಹಾಂ.
6.80 ಹೇಳ್ತಿದ್ದೀರಾ?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ.
Thank you.
Okay.